Hello, hi dears, welcome back to my YouTube channel. So ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದ್ದರೆ ನಿನ್ನ ಜೊತೆಯಲ್ಲಿ ಕತೆ ಹೇಗೆ ಬರ್ತಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ತುಂಬ ಜನ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ ಕೃತಿ ಮತ್ತು ಆದಿ ಸ್ಟೋರಿ ಹಾಕಿ ಅಂತ. ಆ ಸ್ಟೋರಿನ ಕಂಟಿನ್ಯೂ ಮಾಡೋದಕ್ಕಾಗಲ್ಲ, ಸೊ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಮತ್ತೆ ಮತ್ತೆ ಅದನ್ನೇ ಕೇಳಬೇಡಿ. ಸೊ ಇವಾಗ ಈ ಕತೆ ಹೇಗಿದೆ ಅಂತ ಹೇಳಿ ಕೇಳಿ, ಚೆನ್ನಾಗಿದೆ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಕತೆನ ಶುರು ಮಾಡೋಣ. ಅವನನ್ನು ನೋಡಿದ ಆಕೆಗೆ ಕಾಲುಗಳ ಕೆಳಗಡೆ ಭೂಕಂಪವಾದಂತಹ ಅನುಭವ ಆಗುತ್ತಿದ್ರೆ ಬೊಂಬೆಯಂತೆ ಹಾಗೆ ನಿಂತು ಬಿಡ್ತಾಳೆ. ಕೆಂಪಾಗಿ ನೀರು ಸುರಿತಿರುವ ಕಣ್ಣುಗಳೊಂದಿಗೆ ಅವಳ ಕಣ್ಣಲ್ಲಿ ನೀರು ಕಂಡ ರಣಧೀರ್ನ ಎದೆ ಭಾರವಾಗುತ್ತೆ. ಆದರೆ ಅದನ್ನು ಹೊರಗೆ ತೋರ್ಕೊಡದೆ ಎಸ್ ಪ್ಲೀಸ್ ಅಂತಾನೆ ಮತ್ತೊಮ್ಮೆ ಗಂಭೀರವಾಗಿ. ಇವನಿಗೆ ನನ್ನ ನೆನಪೇ ಇಲ್ವಾ ಎಂಬ ಸಣ್ಣ ಅನುಮಾನ ಸಾವೇರಿ ಮನಸ್ಸಿನಲ್ಲಿ ಮೂಡ್ತದೆ. ನಿಧಾನವಾಗಿ ಕಣ್ಗಳನ್ನ ಒರೆಸ್ಕೊಂಡು ನಾನು ನಿಮ್ಮ PA sir ಅಂತಾಳೆ ಕೋಪ ತುಂಬಿದ ಧ್ವನಿಯಲ್ಲಿ. ಸಾವೇರಿ ಅಲ್ವಾ? ಅಭಿರಾಮ್ ಹೇಳ್ದ. ಕುತ್ಕೊಳ್ಳಿ ಅಂತ ಚೇರ್ ಆಫರ್ ಮಾಡ್ತಾನೆ ರಣಧೀರ್. ಅವನ್ ಎದುರು ಇರಬೇಕಂದ್ರೆ ಸುಡುವ ಕೆಂಡದ ಮೇಲೆ ನಿಂತಹ ಅನುಭವ ಆಗ್ತಿದ್ರೆ, ನೋ thanks sir, ಏನಾದರೂ ಕೆಲಸ ಇದೆಯಾ? ಇಲ್ವಾದ್ರೆ ನಾನು ನನ್ನ ಸೀಟಿನ ಹತ್ರ ಹೋಗ್ಲಾ ಅಂತ ಗಂಭೀರವಾಗಿ ಕೇಳ್ತಾಳೆ. ಸದ್ಯಕ್ಕೆ ಕೆಲಸ ಏನಿಲ್ಲ, ನಿಮ್ಮ ಸೀಟ್ ಇಲ್ಲೇ ಇದೆ ಅಂತ ಚೇಂಬರ್ನ ಮೂಲೆಯಲ್ಲಿರೋ ಸಾವೇರಿ ಟೇಬಲ್ನ ತೋರಿಸ್ತಾನೆ. ಇಲ್ಲೇಕ್ ನಾನು ಕೂರ್ಬೇಕು, ನಾನು ಸಿಬ್ಬಂದಿಯೊಂದಿಗೆ ಹೊರಗಡೆ ಇರ್ತೀನಿ ಅಂತ ಸಿಟ್ಟಿನಿಂದ ಹೇಳ್ತಾಳೆ. ಅವರೆಲ್ಲ ಅಫಿಷಿಯಲ್ ಸಿಬ್ಬಂದಿ, ನೀವು ಪರ್ಸ್ನಲ್. ಚುರುಕಾಗಿ ನೋಡ್ತಾಳೆ ಸಾವೇರಿ. ಆ ನೋಟಕ್ಕೆ ಒಳಗೆ ನಗುತ್ತಾ ಅದೇ ನನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಅಂತ ಸರಿಪಡಿಸ್ತಾನೆ ರಣಧೀರ್. ಅಸ್ಲಿಗೆ ಇವನ ಉದ್ದೇಶ ಏನು? ನನ್ನನ್ನು ಗುರುತು ಹಿಡಿದು ನಟಿಸ್ತಿದ್ದಾನಾ ಅಥವಾ ನಿಜವಾಗಿಯೂ ನೆನಪಿಲ್ವಾ? ಏನಾದರೂ ಇರಲಿ, ಇಂತಹ ವ್ಯಕ್ತಿ ಬಳಿ ಕೆಲಸ ಮಾಡಬಾರ್ದು ಅಂದ್ಕೊಂಡು ರಣಧೀರ್ ತೋರಿಸಿದ ಟೇಬಲ್ ಹತ್ರ ವಿಧೇಯಳಾಗಿ ಹೋಗಿ ರಾಜೀನಾಮೆ ಪತ್ರವನ್ನು ಟೈಪ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವಳು ಏನು ಮಾಡ್ತಾಳೆ ಎಂಬುದು ತನಗೆ ಗೊತ್ತಿದೆ ಎಂಬಂತೆ ನಗ್ತಾ ತನ್ನ ಚೇರ್ನಲ್ಲೇ ಕೂರ್ತಾನೆ ರಣಧೀರ್. 10 ನಿಮಿಷಗಳಲ್ಲಿ ಪತ್ರನ ತೆಗೆದುಕೊಂಡು ಬಂದು ರಣಧೀರ್ನ ಮುಂದೆ ಇಡ್ತಾಳೆ ಸಾವೇರಿ. ಅದ್ರ ಕಡೆ ಕಣ್ಣೆತ್ತಿ ಕೂಡ ನೋಡದೆ ಅದೇನು ಅಂತಾನೆ ಕೂಲಾಗಿ. ನನ್ನ ರಾಜೀನಾಮೆ ಪತ್ರ ಅಂತ ದುರಹಂಕಾರದಿಂದ ಹೇಳ್ತಾಳೆ. ನೀವು ನಿನ್ನೆ ಡಾಕ್ಯುಮೆಂಟ್ಸ್ಗಳನ್ನ ಓದೇ ತಾನೇ ಸೈನ್ ಮಾಡಿದ್ರಾ? ನಗುವನ್ನ ತಡ್ಕೊಂಡು ಹೇಳ್ತಾನೆ. ಇಲ್ಲ, ಓದಲಿಲ್ಲ. ಅಭಿರಾಮ್ ಸರ್ ಕೇವಲ ನನ್ನ ಕೆಲಸದ ಬಗ್ಗೆ ಸಂಬಳದ ಬಗ್ಗೆ ಮಾತ್ರ ಹೇಳಿದ್ರು. ಅದೇ ವಿಷಯ ಇದೆ ಅಂತ ನೋಡಿದೆ, ಸಹಿ ಮಾಡಿದೆ ಅಂತ ಗೊಂದಲದಿಂದ ಉತ್ತರಿಸ್ತಾಳೆ. ಓಕೆ, ಜಸ್ಟ್ ವೆಯ್ಟ್ ಅಂತ ಪೇಪರ್ಗಳ ಕಲರ್ ಕಾಪಿಗಳನ್ನು ಸಾವೇರಿ ಮುಂದೆ ಇಟ್ಟು ಈಗ ನೋಡಿ ಅಂತಾನೆ ರಣಧೀರ್. ತನ್ನ ಮನಸ್ಸಿಗೇನೋ ಭಯವಾಗ್ತಿರುವಂತೆ ಅನ್ನಿಸ್ತಿದ್ರೆ ನಿಧಾನವಾಗಿ ಟೇಬಲ್ ಮೇಲಿದ್ದ ಪೇಪರ್ಗಳನ್ನ ತಗೊಂಡು ಪ್ರತಿ ಸಾಲನ್ನು 2 ಬಾರಿ ಓದಿ ಶಾಕ್ ಆಗ್ತಾಳೆ ಸಾವೇರಿ. ಮಿಸ್ ಸಾವೇರಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳ ಪ್ರಕಾರ ನೀವು 5 ವರ್ಷಗಳವರೆಗೆ ಇಲ್ಲಿ ಕೆಲಸ ಬಿಡೋದಕ್ಕೆ ಆಗೋದಿಲ್ಲ. ಮುಂದಿನ ವರ್ಷದಿಂದ ಅಂದರೆ 2ನೇ ವರ್ಷದಿಂದ ಏನಾದರೂ ವೈಯಕ್ತಿಕ ಸಮಸ್ಯೆಗಳು ಅಥವಾ ಆರೋಗ್ಯ ಸಮಸ್ಯೆಗಳಿದ್ದರೆ 3 ತಿಂಗಳ ಸಂಬಳದ ಮೇಲೆ ರಜೆ ತಗೊಳ್ಬೋದು.
ನೀವು ಈ ಕಂಪ್ನಿಯಿಂದ ಪೂರ್ಣವಾಗಿ ಬಿಡುಗಡೆ ಆಗಬೇಕಿದ್ರೆ 5 ವರ್ಷಗಳ ಕಾಲ ಇಲ್ಲಿಯೇ ಕೆಲಸ ಮಾಡಬೇಕು. ಇಲ್ಲ ನಾನು ಮಾಡೋದಿಲ್ಲ ಅಂತ ನೀವು ಕೆಲಸ ಬಿಟ್ಟರೆ ನಿಮ್ಮ ಮೇಲೆ ಕೇಸ್ ಹಾಕೋ ಅಧಿಕಾರ ಕಂಪ್ನಿಗಿದೆ. ಜೊತೆಗೆ ನೀವು ದಂಡವಾಗಿ ಕಂಪ್ನಿಗೆ 1 ಕೋಟಿ ರೂಪಾಯಿ ಪಾವತಿಸಬೇಕು. ಇದು ಆ ಡಾಕ್ಯುಮೆಂಟ್ಗಳಲ್ಲಿರೋ ವಿಷಯ. ಇಂತಹ ಗಂಭೀರ ವಿಷಯವನ್ನ ನೋಡದೆ ಹೇಗೆ ಸಹಿ ಮಾಡಿಬಿಟ್ರಿ ನೀವು ಅಂತ ನೋವಾದಂತೆ ನಟಿಸ್ತಾನೆ ರಣಧೀರ್. ತಲೆ ಗಿರ್ರನೆ ಸುತ್ತದಂತೆ ಅನಿಸ್ತಿದ್ರೆ ರಣಧೀರ್ ಎದುರಿಗಿರುವ ಚೇರ್ನಲ್ಲಿ ಕೂತು ಟೇಬಲ್ ಮೇಲಿದ್ದ ಗ್ಲಾಸ್ನಲ್ಲಿನ ನೀರನ್ನ ಒಂದೇ ಗುಟುಕ್ನಲ್ಲಿ ಕುಡಿದು ಜ್ವಾಲೆ ಸುರಿಸುವ ಕಣ್ಣುಗಳಿಂದ ರಣಧೀರ್ನ ಕಡೆ ನೋಡ್ತಾಳೆ ಸಾವೇರಿ. ಅಂದರೆ ನಿನಗೆ ನಾನು ನೆನಪಿದ್ದೀನಿ, ಮತ್ತೆ ನನ್ನ ಬಗ್ಗೆ ವಿಚಾರಿಸಿ ಚಾಣಾಕ್ಷತನದಿಂದ ನನ್ನ ಕೆಲಸ ಮಾಡೋ ಆಫೀಸನ್ನು ಖರೀದಿಸಿ ನನಗೆ ಬಾಸ್ ಆಗಿ ಬಂದು ನನಗೆ ನೆಮ್ಮದಿ ಇಲ್ದಂತೆ ಮಾಡಬೇಕು ಅಂತ ಪೂರ್ವಯೋಜಿತವಾಗಿ ಇದನ್ನೆಲ್ಲ ಈ 4 ದಿನಗಳಲ್ಲಿ ಸೆಟ್ ಮಾಡಿದೆ. ಇಲ್ಲಿವರೆಗೆ ನೀನು ಕ್ಯಾರೆಕ್ಟರ್ಲೆಸ್ ಅಂದ್ಕೊಂಡಿದ್ದೆ, ಆದರೆ ನೀನು ಒಬ್ಬ ಅವಕಾಶವಾದಿ ಅಂತ ಚೀಮಾರಿ ಹಾಕ್ತಂತೆ ಹೇಳ್ತಾಳೆ. ಅವಳ ಜಿಗುಪ್ಸೆಯನ್ನು ಪ್ರೀತಿಯಿಂದ ಸಹಿಸ್ಕೊಳ್ತಾ, ನಾನು ಅವಕಾಶವಾದಿ ಅಲ್ಲ ಸಾವೇರಿ, ನಿನಗಾಗಿ ಅವಕಾಶ ಸೃಷ್ಟಿಸ್ಕೊಂಡು ಬಂದಿದ್ದೀನಿ. ನನ್ನ ಕ್ಯಾರೆಕ್ಟರ್ ನಿನ್ನ ವಿಷಯದಲ್ಲಿ ದಾರಿ ತಪ್ಪಿದೆ, ತಪ್ಪೆ, ಆದರೆ ನಾನು ಅಷ್ಟೊಂದು ಕೆಟ್ಟವನಲ್ಲ ಅಂತ ಸಣ್ಣ ನಗುವಿನೊಂದಿಗೆ ಉತ್ತರಿಸ್ತಾನೆ. ಆ ನಗುವಿಗೆ ಮೈಮೇಲೆ ಕಂಬಳಿ ಹುಳಗಳು ತೆವಳ್ದಂತಹ ಅನುಭವವಾಗ್ತಿದ್ರೆ ಕೋಪದಿಂದ ಹೋಗಿ ರಣಧೀರ್ನ ಕಾಲರ್ ಹಿಡಿದು, ಇದನ್ನೆಲ್ಲ ಯಾಕೆ ಮಾಡಿದೆ? ನನ್ನ ಜೀವನವನ್ನು ಹಾಳು ಮಾಡೋ ಹಕ್ಕು ನಿನಗೆ ಯಾರು ಕೊಟ್ಟರು? ನನ್ನ ದೇಹದ ಜೊತೆಗೆ ಮನಸ್ಸನ್ನು ಘಾಸಿಗೊಳಿಸುವ ಅಧಿಕಾರ ಯಾರು ಕೊಟ್ಟರು? ನಿನಗೆ ಬಳಸ್ಕೊಳ್ಳೋದಕ್ಕೆ ನಾನೇ ಸಿಕ್ಕಿದ್ನಾ? ಕೋಪ ನೋವು ಬೆರೆತ ಆವೇಶದಿಂದ ಜೋರಾಗಿ ಕೂಗ್ತಾಳೆ ಸಾವೇರಿ.
ತನ್ನ ಶರ್ಟ್ ಹಿಡಿದಿದ್ದ ಸಾವೇರಿಯ ಕೈಗಳನ್ನು ಹಿಡಿದು ಆಕೆ ಕಣ್ಣುಗಳನ್ನೇ ನೋಡ್ತಾ, ನಾನು ಬೇಕಂತ ಮಾಡಿಲ್ಲ ಸಾವೇರಿ, ಅದು ಕೇವಲ ಒಂದು ಆಕ್ಸಿಡೆಂಟಲ್ ಆಗಿ ನಡೆದ ವಿಷಯಕ್ಕೆ ನೀನು ಎಷ್ಟು ನೋವು ಪಡ್ತಿದ್ಯೋ ಅದಕ್ಕಿಂತ ಹೆಚ್ಚಾಗಿ ನಿನ್ನ ಬಗ್ಗೆ ನಾನು ನೋವು ಪಡ್ತಿದ್ದೇನೆ. ನಿನ್ನ ಮೇಲೆ ಇಲ್ಲಿವರೆಗೆ ನನಗೆ ಯಾವುದೇ ಅಧಿಕಾರ ಇಲ್ಲ, ಆದರೆ ಹಕ್ಕು ಬೇಕು ಅಂತ ಬಯಸ್ತಿದ್ದೇನೆ. ನನ್ನನ್ನು ಮದುವೆ ಆಗ್ತೀಯಾ? ಮೃದುವಾಗಿ ಕೇಳ್ತಾನೆ. ತನ್ನ ಕೈಗಳನ್ನು ಸುತ್ತಕೊಂಡಿದ್ದ ರಣಧೀರ್ನ ಕೈಗಳನ್ನು ಕುಲುಕಿ ದೂರ ತಳ್ಳುತ್ತಾ, ನೀನು ನನ್ನ ಬಯಕೆ ಈಡೇರಿಸ್ಕೊಂಡ ಎಲ್ಲರನ್ನೂ ಮದುವೆ ಆಗುವಷ್ಟು ವಿಶಾಲ ಹೃದಯ ನಿಂದಿರ್ಬೋದು, ನಿನ್ನಂತಹವನ್ನ ಮದುವೆ ಆಗುವ ಉದ್ದೇಶ ನನಗಿಲ್ಲ. ನೀನು ಯಾವಾಗಲೂ ನನ್ನ ಕಣ್ಣಿಗೆ ನನ್ನ ಕನಸುಗಳನ್ನ ಮತ್ತು ಆಸೆಗಳನ್ನು ನಿನ್ನ ಒಂದು ಗಂಟೆಯ ಸುಖಕ್ಕಾಗಿ ಅಳಿಸಿ ಹಾಕಿದ ಮೃಗವೇ. ನನ್ನ ದೇಹಕ್ಕೆ ನೀನು ಮಾಡಿದ ಗಾಯಗಳು ಮಾಯಬಹುದು, ಆದರೆ ನನ್ನ ಮನಸ್ಸಿಗೆ ಮಾಡಿದ ಗಾಯ ಎಂದಿಗೂ ಮಾಸೋದಿಲ್ಲ ಅಂತ ಅಸಹ್ಯದಿಂದ ನೋಡ್ತಾಳೆ. ನೀನು ಅಂದ್ಕೊಂಡಂತೆ ನಾನು ಬಯಕೆ ಈಡೇರಿಸ್ಕೊಂಡಿದ್ದು ಮೊದಲ ಬಾರಿ ನಿನ್ನೊಂದಿಗೆ, ಕೊನೆ ಬಾರಿಯೂ ನಿನ್ನೊಂದಿಗೆ ಇರಬೇಕು ಎಂಬುದು ನನ್ನ ಆಸೆ. ನಿನಗೆ ನಾನಂದರೆ ಅಸಹ್ಯವಿರ್ಬೋದು, ಆದರೆ ನನಗೆ ನೀನಂದರೆ ಪ್ರೀತಿ. ನಾನು ಮೃಗವೇ ಆಗಿದ್ದರೆ ನಿನಗಾಗಿ ಇಷ್ಟೆಲ್ಲ ಮಾಡಬೇಕಾದ ಅವಶ್ಯಕತೆ ನನಗಿರಲಿಲ್ಲ.
ಆ ಒಂದೇ ರಾತ್ರಿಯೊಂದಿಗೆ ನಮ್ಮ ನಡುವಿನ ಸಂಬಂಧ ಕೊನೆಯಾಗ್ತಿತ್ತು. ಆದರೆ ನಾನು ಬಯಸ್ತಿರೋದು ಎಂಡ್ಲೆಸ್ ರಿಲೇಷನ್ಶಿಪ್, ಅದು ನನ್ನ ಹೆಂಡತಿಯಾಗಿ. ನೀನು ಬಹಳ ಆವೇಶದಲ್ಲಿದೆಯಾ, ನಾನು ಏನು ಹೇಳಿದ್ರು ನೀನೀಗಿರುವ ಪರಿಸ್ಥಿತಿಯಲ್ಲಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಿಸೋದಿಲ್ಲ. ಹಾಗಾಗಿ ಈ ವಿಷಯನ ಬಿಟ್ಟು ಹೋಗಿ ಕೆಲಸವಿದ್ರೆ ನೋಡು, ನಿನ್ನನ್ನು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಶಾಂತವಾಗಿ ಹೇಳ್ತಾನೆ ರಣಧೀರ್. ಕಣ್ಗಳಲ್ಲಿ ನೀರು ನಿಲ್ಲದೆ ಸುಳಿದಾಡ್ತಿದ್ದರೆ ತಲೆ ಹಿಡ್ಕೊಂಡು ಮಂಡಿಯೂರಿ ಕೂತು ಬಿಕ್ಕಿ ಬಿಕ್ಕಿ ಅಳ್ತಾಳೆ ಸಾವೇರಿ. ಅವಳ ಅಳುವು ತನ್ನ ಎದೆಯನ್ನು ಗರಗಸದಿಂದ ಕೊಯ್ತಿದ್ದಂತೆ ಅನ್ನಿಸ್ತಿದ್ರೆ ಅವಳ ಎದುರು ನೆಲದ ಮೇಲೆ ಕೂರ್ತಾ, ಪ್ಲೀಸ್ ಅಳ್ಬೇಡ ಸಾವೇರಿ, ನನ್ನ ಮೇಲೆ ನಿನಗೆ ಕೋಪ ಮತ್ತು ಅಸಹ್ಯವಿದೆ ಅಂತ ನನಗೆ ಅರ್ಥ ಆಗುತ್ತೆ. ಅವು ತೀರುವರೆಗೂ ಬೇಕಾದರೆ ನನ್ನನ್ನು ಹೊಡಿ, ಆದರೆ ನೀನು ಹೀಗೆ ಅತ್ತು ನನ್ನನ್ನು ಅಳಿಸ್ಬೇಡ ಪ್ಲೀಸ್ ಸಾವಿ, ನಾನು ಬೇಕಂತ ಮಾಡಿಲ್ಲ. ಕಣ್ಗಳಲ್ಲಿ ಸಣ್ಣದಾಗಿ ನೀರಿನ ಪೊರೆ ಆವರಿಸ್ತಿದ್ದರೆ ನೋವಿನಿಂದ ಬೇಡ್ಕೊಳ್ತಾನೆ. ನೀನು ಬೇಕಂತ ಮಾಡಿದ್ಯೋ ಅಕಸ್ಮಾತಾಗಿ ಮಾಡಿದ್ಯೋ ಆಗೋಗಿದ್ದನ್ನು ಬದಲಾಯಿಸೋಕ್ಕಾಗುತ್ತಾ? ನನ್ನನ್ನು ಮತ್ತೆ ಹಳೆ ಸಾವೇರಿಯಂತೆ ಮಾಡಬಲ್ಲಿಯಾ? ನೀನು ಇನ್ನೂ ಮುಂದೆ ನನಗೆ ಕಾಣಿಸೋದಿಲ್ಲ ಎಂದಾದರೂ ಧೈರ್ಯದಿಂದ ಇರ್ತಿದ್ದೆ. ಆದರೆ ಈಗ ಪ್ರತಿ ಕ್ಷಣವೂ ನಿನ್ನನ್ನೇ ನೋಡ್ತಾ ನೀನು ಮಾಡಿದ್ದನ್ನು ನೆನಪಿಸ್ಕೊಳ್ಳುತ್ತಾ ಹೀಗೆ ಅಳ್ತಲೇ ಇರಬೇಕು. ಅಸ್ಲಿಗೆ ನೀನು ನನಗೆ ಯಾಕೆ ಮತ್ತೆ ಕಾಣಿಸ್ಕೊಂಡೆ ಅಂತ ಅಳ್ತಾ ರಣಧೀರ್ನ ಎದೆ ಮೇಲೆ ತನ್ನ ಮುಷ್ಟಿಗಳಿಂದ ಜೋರಾಗಿ ಹೊಡೀತಾಳೆ ಸಾವೇರಿ. ಕೆಂಪಾಗಿ ಅರುಣವರ್ಣ ಹರಡ್ಕೊಂಡಿದ್ದ ಆಕೆಯ ಕಣ್ಣುಗಳನ್ನು ನೋಡ್ತಾ ಗಟ್ಟಿಯಾಗಿ ಸಾವೇರಿಯನ್ನು ತನ್ನ ಕಡೆಗೆ ಎಳೆದುಕೊಂಡು ಕಣ್ಣೀರಿನಿಂದಲೇ ಅವಳನ್ನು ತನ್ನ ಎದೆಗೆ ಅಪ್ಪಿಕೊಳ್ತಾನೆ ರಣಧೀರ್. ನೀನು ಅಳ್ತಿದ್ರೆ ನಾನು ನೋಡ್ಲಾರೆ ಸಾವೇರಿ, ಪ್ಲೀಸ್ ನನ್ನನ್ನು ಕೊಂದುಬಿಡು ಅಂದರೂ ಕೊಂದುಬಿಡು, ಆದರೆ ನೀನು ಹೀಗಾಗ್ತಿದ್ರೆ ನನಗೆ ಮೈಯೆಲ್ಲ ಸುಟ್ಟು ಹೋಗ್ತಿರೋ ಫೀಲಿಂಗ್ ಬರುತ್ತೆ ನೋವಿನಿಂದ ಹೇಳ್ತಾನೆ. ಜಸ್ಟ್ ಲೀವ್ ಮೀ, ನಿನ್ನ ಸ್ಪರ್ಶ ನನಗೆ ಕಿರಿಕಿರಿ ಉಂಟು ಮಾಡ್ತಿದೆ, ನನ್ನನ್ನು ಬಿಡು ಅಂತ ನರಳಾಡ್ತಲೇ ರಣಧೀರ್ನ ಕೈಗಳಲ್ಲಿಯೇ ಪ್ರಜ್ಞೆ ತಪ್ಪಿ ಬೀಳ್ತಾಳೆ ಸಾವೇರಿ. ತಲೆ ಕೆಳಗೆ ಬಿದ್ದಿದ್ದ ಆಕೆಯನ್ನು ಎಚ್ಚರಿಕೆಯಿಂದ ಎರಡು ಕೈಗಳಲ್ಲಿ ಎತ್ಕೊಂಡು ತನ್ನ ಪರ್ಸ್ನಲ್ ರೂಮ್ನಲ್ಲಿ ಮಲಗಿಸ್ತಾನೆ. ಅತ್ತು ಅತ್ತು ಊದ್ಕೊಂಡಿದ್ದ ಮುಖವನ್ನು ವೆಟ್ ವೈಪ್ಸ್ನಿಂದ ಒರೆಸ್ತಾ, ನೀನು ನನ್ನನ್ನು ನೋಡಿ ಹೀಗೆ ಪ್ರತಿಕ್ರಿಯಿಸ್ತೀಯಾ ಅಂತ ನಾನು ಮೊದಲೇ ಅಂದ್ಕೊಂಡಿದ್ದೆ, ಆದರೆ ನಿನ್ನ ಮಾತುಗಳಲ್ಲಿ ನನ್ನ ಮೇಲೆ ಕಾಣಿಸ್ತಿರೋ ಆ ದ್ವೇಷದ ಭಾವನೆಯನ್ನು ಮಾತ್ರ ನಾನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ ಸಾವೇರಿ. ಹೇಗೆ ಹೇಳಿದರೆ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ತೀಯಾ ಅಂತ ದುಃಖದಿಂದ ಅಂದ್ಕೊಂಡು ಪರಿಚಿತ ಡಾಕ್ಟರ್ಗೆ ಕಾಲ್ ಮಾಡ್ತಾನೆ ರಣಧೀರ್. ಅರ್ಧ ಗಂಟೆಯಲ್ಲಿ ರಣಧೀರ್ ಹೇಳಿದ ಅಡ್ರೆಸ್ಗೆ ಡಾಕ್ಟರ್ ಬಂದು ತಲುಪ್ತಾರೆ. ಎಚ್ಚರಿಕೆಯಿಂದ ಸಾವೇರಿಯನ್ನು ಪರೀಕ್ಷಿಸಿ ಅವಳು ತುಂಬ ಸ್ಟ್ರೆಸ್ಗೊಳಗಾಗಿದ್ದಾಳೆ ಅಂತ ಹೇಳಿ, ಹಾಗೆ ಜ್ವರವೂ ಇದೆ, ಒಂದೆರಡು ಇಂಜೆಕ್ಷನ್ಗಳನ್ನ ನೀಡ್ತೀನಿ, 4ರಿಂದ 5 ಗಂಟೆಗಳಲ್ಲಿ ಏಳ್ತಾಳೆ ಅಂತ ತನ್ನ ಕಿಟ್ನಿಂದ ಇಂಜೆಕ್ಷನ್ಗಳನ್ನ ತೆಗೆದು ಸಾವೇರಿಗೆ ನೀಡಿ, ಆಕೆಗೆ ಸ್ವಲ್ಪ ವಿಶ್ರಾಂತಿ ಹೆಚ್ಚು ಕೊಡಿ, ಸಾಧ್ಯವಾದರೆ ಕೆಲವು ದಿನಗಳು ಆಫೀಸ್ಗೆ ಬರಬೇಡಿ ಅಂತ ಹೇಳಿ, ಟೇಕ್ ಕೇರ್ ಅಂತ ಹೇಳಿ ಕೊಟ್ಟ ಚೆಕ್ ತೆಗೆದುಕೊಂಡು ಡಾಕ್ಟರ್ ಹೊರಟೋಗ್ತಾರೆ. ನಿದ್ರೆಯಲ್ಲಿಯೂ ನೋವಿನಿಂದ ಕಾಣಿಸ್ತಿದ್ದ ಸಾವೇರಿಯ ಮುಖವನ್ನು ನೋಡ್ತಾ ಪ್ರೀತಿಯಿಂದ ಹಣೆ ಮೇಲೆ ಮುತ್ತಿಟ್ಟು, ನೀನು ನನ್ನನ್ನು ಬೇಡ ಅಂದರೂ ನಿನ್ನೆ ನಾನು ಬಿಡಲಾರೆ. ನನ್ನ ಜೀವನದಲ್ಲಿ ನೀನೇ ಇರಬೇಕು ಎಂದೆಂದಿಗೂ. ನೀನು ಹೇಗೆ ಬೇಕಾದರೂ ಅಂದ್ಕೋ, ನಾನು ಮಾತ್ರ ಇಷ್ಟೆ. I love you Savi, love you so much. ಅವಳು ಕೇಳ್ತಿಲ್ಲ ಅಂತ ತಿಳಿದಿದ್ರು ತನ್ನ ಮನಸ್ಸಿನ ಪ್ರೀತಿಯನ್ನು ತಿಳಿಸಿ ರೂಮ್ನಲ್ಲಿ AC adjust ಮಾಡಿ ತನ್ನ ಟೇಬಲ್ ಬಳಿಗೆ ಹೊರಟು ಹೋಗ್ತಾನೆ ರಣಧೀರ್.
ಅವನನ್ನು ನೋಡ್ತಿದ್ದಂತೆ ಮುಖವನ್ನು ಕೋಪದಿಂದ ತಿರುಗಿಸ್ಕೊಳ್ತಾ ಭಯಂಕರವಾದ ತಲೆನೋವು ಅನ್ನಿಸ್ತಿದ್ರೆ ಹಣೆಯಲ್ಲಿ ಇಟ್ಕೊಂಡು ಮತ್ತೆ ಬೆಡ್ ಮೇಲೆ ಕುಳಿತುಕೊಳ್ತಾಳೆ. ತಲೆನೋವಿದ್ಯಾ, ಕಾಫಿ ಕೊಡ್ಲೆ ಅಂತ ಮೃದುವಾಗಿ ಕೇಳ್ತಾನೆ. ನೀನು ಅಮೃತ ಕೊಟ್ಟರು ಅದು ನಿನ್ನ ಕೈಯನ್ನು ಸ್ಪರ್ಶಿಸಿ ವಿಶ್ವಾಗೆ ನನ್ನನ್ನು ತಲುಪ್ತದೆ, ಕೋಪದಿಂದ ಕೂಗ್ತಾಳೆ. ಹೀಗೆ ಕೂಗಬೇಡ ಸಾವೇರಿ, ನಿನ್ನ ಆರೋಗ್ಯ ಸರಿ ಇಲ್ಲ, ವಿಶ್ರಾಂತಿ ತಗೋ, ನಾನು ಹೊರಡ್ತೀನಿ ಬಿಡು ಅಂತ ಆ ರೂಮಿಂದ ಹೊರಗೆ ನಡೀತಾನೆ ರಣಧೀರ್. ಕ್ಷಣ ಕ್ಷಣಕ್ಕೂ ತಲೆನೋವು ಹೆಚ್ಚಾಗ್ತಿದ್ರೆ ಅದೇ ರೂಮಿನ ಮೂಲೆಯಲ್ಲಿದ್ದ ಕಾಫಿ ಮೆಷಿನ್ನಿಂದ ಕಾಫಿ ತೆಗೆದುಕೊಂಡು ಚೇರ್ನಲ್ಲಿ ಕುಳಿತುಕೊಳ್ತಾಳೆ ಸಾವೇರಿ. ಇಷ್ಟು ಅಮಾಯಕಳಾಗಿ ಹೇಗೆ ತಾನು ಅವಳ ಬಳಿ ಸಿಲ್ಕೊಂಡೆ ಅಂತ ಅವಳಿಗೆ ಅರ್ಥವಾಗ್ತಿಲ್ಲ. ಏನು ಮಾಡಿ ಇವನಿಂದ ದೂರ ಹೋಗಬೇಕು ಅಂತ ಮೈಂಡ್ ಯೋಚಿಸ್ತಿದ್ರೆ, ಏನು ಮಾಡಿದ್ರು ಅವನನ್ನು ದಾಟಿ ನೀನು ಹೋಗ್ದಂತೆ ಜಾಣತನದಿಂದ ನಿನ್ನನ್ನು ಲಾಕ್ ಮಾಡಿಬಿಟ್ಟಿದ್ದಾನೆ ಅಂತ ಮನ್ಸು ಹೇಳ್ತದೆ. ಅವನು ನನ್ನನ್ನು ಮೆಂಟಲ್ ಟಾರ್ಚರ್ ಮಾಡಬೇಕು ಅಂತಲೇ ಇದನ್ನೆಲ್ಲ ಮಾಡ್ತಿದ್ದಾನೆ ಹೊರತು ಅವನದಂತೆ ನನ್ನ ಮೇಲೆ ಯಾವ ಪ್ರೀತಿ ಇಲ್ಲ. ನಿಜ ಹೇಳಬೇಕಂದ್ರೆ ಭಯ, ನಾನು ಎಲ್ಲಿ ಅವನ ಬಗ್ಗೆ ಎಲ್ರಿಗೂ ಹೇಳ್ಬಿಡ್ತೇನೋ ಎಂಬ ಭಯ. ಆ ಭಯಕ್ಕೆ ಪ್ರೀತಿ ಮದುವೆ ಎಂಬ ಮುಖವಾಡ ಹಾಕಿ ನನ್ನನ್ನು ಮರಳು ಮಾಡೋದಕ್ಕೆ ನೋಡ್ತಿದ್ದಾನೆ. ಅವನ ಮೋಸಕ್ಕೆ ನಾನು ಎಂದಿಗೂ ಬೀಳಬಾರ್ದು. ಅವನನ್ನು ನೋಡ್ತಾ ನಾನು ಹೇಗೆ ನಡೆದ ಘಟನೆಯನ್ನು ನೆನಪಿಸ್ಕೊಂಡು ನೋವು ಪಡ್ತೇನೋ, ಅದೇ ರೀತಿ ನನ್ನನ್ನು ನೋಡಿ ಅವನು ಮಾಡಿದ ಅನ್ಯಾಯಕ್ಕೆ ನೆಮ್ಮದಿ ಇಲ್ಲದೆ ಹುಚ್ಚನಾಗಬೇಕು. ನನ್ನನ್ನು ಇಷ್ಟು ನೋವು ಕೊಟ್ಟು ಅಳಿಸಿದ ಅವನನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಆವೇಶದಿಂದ ನಿರ್ಧಾರ ತೆಗೆದುಕೊಂಡು ಕಾಫಿ ಕುಡಿದು ಹೊರಗೆ ಬಂದು ತನ್ನ ಚೇರ್ನಲ್ಲಿ ಕುತ್ಕೊಳ್ತಾಳೆ ಸಾವೇರಿ. ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಬೇಕಂದ್ಕೊಂಡವನು ಅವಳ ಕೋಪವನ್ನು ನೋಡಿ ಏನೂ ಮಾತನಾಡಲಾಗದೆ ಮೌನವಾಗಿ ಸಾವೇರಿಯನ್ನು ನೋಡ್ತಾ ಇರ್ತಾನೆ ರಣಧೀರ್. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಎಪಿಸೋಡಲ್ಲಿ ತಿಳಿಸ್ತೀನಿ.